ಮಗ ಗಂಗೆ ಗಂಗೆ ಅತ್ತೆ ಅಡುಗೆ ಏನು ಮಾಡ್ತಿದೀಯವ? ಅತ್ತೆ ಅಡುಗೆ ಅವರೆಕಾಯಿ ಸಾರು ಮಾಡೋದು ಅಂದ್ಬಿಟ್ಟು ಎಡ್ಕತ್ತಿದೆ ಕಣತೆ. ತಾಯಿ ಎಡ್ಕೊಟ್ಟನು ಕೊಡವ. ಅಯ್ಯೋ ಬುಡಿಯತ್ತೆ, ನಾನು ಎಡ್ಕೊಂಡು ಮಾಡ್ತೀನಂತೆ. ಅಯ್ಯೋ ಕೊಡು, ಕಾಯಿ ಎಡ್ಕೊಟ್ರೆ ಸಮದೋದನ ಯಾವ ಬಂಗಾರ ಮುಟ್ಸೋಲೆ ಎಲ್ಲ ತಾನೇ ಮಾಡ್ಕತೀಯೇ, ಕೊಡವ. ಹ್ಞೂ ಸರಿ ಅತ್ತೆ, ತರ್ತೀನಿ. ಒಂದ್ ಹೆಸ್ರು ಮಾಡಿಯ, ಉಪ್ಪೆಸ್ರು ಮಾಡಿಯವ? ಅತ್ತೆ ಅವರು ಎಡ್ದ್ಬಿಟ್ಟು ಉನಿ ಹಾಕು, ಕೈ ಮಸಾರು ಮಾಡುವೆ, ಚಿತ್ಕೊರೆ ಹಾಕ್ಬಿಟ್ಟು ಅಂತ ಅಂದ್ರು. ಕೈ ಮತ್ತಂದನಂತ, ಹ್ಞೂ ತಗೊಬರ್ತೀನಿ ಅಂತ ಅಂದ್ರು. ಸರಿ ಹಾಕು, ಉನಿ ಹಾಕೊಳಕಾಯ್ತದೆ. ಹಂಗನ್ನೋದಾಗಿದ್ರೆ ಬಲ್ತಿರೋ ಕಾಯಿನ ಕುಯ್ಕ ಬರೋಣಲ್ಲವ. ಸುಮಾರಾಗಿ ಅಪ್ಪರೇನು ಬಲ್ತಿಲ್ಲ ಚಿತ್ಕೊರೆ ಮಾಡಕ್ಕೆ. ಏನು ಇವ್ರೆ ಇವು ಚಿತ್ಕಿಸ್ಬೋದು ಕಂದ್ಬಿಡತ್ತೆ, ಸುಮಾರಾಗಿ ಅವೆಲ್ಲ ಬಲ್ತವೆ ಕಣ. ಸರಿ ಆಯ್ತು, ಅವಳು ಏನಾರ ಅಂತಿದ್ಲ ಆಚೆ ಮನೆಯವಳು. ಅಯ್ಯ ನಾನು ಸುದ್ದಿಗೆ ಬಂದ್ರೆ ಅದೇ ಮೇಲೆ ಸರಿಯಾಗಿ ಇಳಿಸ್ತೀನಿ ಅವಳಿಗೆ, ನಾನು ಸುದ್ದಿ ಏನು ಬರೋಕಿಲ್ಲ. ಎದ್ರಕಬೇಡ ಹಂಗೆ ನೀನು, ನಾನು ಹೇಳ್ತೀನಿ ಕೇಳು. ನೀನು ಎದ್ರಕಂಡ್ರೆ ತಲೆ ಮೇಲೆ ತಲೆ ತಿಳ್ಕೊಬಿಡು, ಎದ್ಗಿದ್ರಕೊಳಕ್ ಹೋಗ್ಬೇಡ ನೀನು. ಹಂಗಿರ್ಬೇಕು ಗೊತ್ತಾ ನೀನು? ನೀ ಏನು ಅಂದ್ರೆ ನಿಮ್ಮ ಅಪ್ಪಂದೇನು ಅನ್ಬೇಕು ಸರಿಯಾ? ಅಯ್ಯ ನಾನೇ ಕತೆ ಎದ್ರಕೊಳ್ಳನೆ, ನಾನೇ ಎದ್ರಕೊಳ್ಳನೆ, ಅವತ್ತೇ ಗೂಸ ಕೊಟ್ಟಿನಲ್ಲ ಅದಕ್ಕೆ ಎದ್ರಕೊಂಡು ಅವಳು ನಾನು ಸುದ್ದಿಗೆ ಬರೋಕಿಲ್ಲ. ಯಾವೆ ಸಾವೆಲ್ ಬೊಗಳ್ತಾಳೆ ಕತ್ತೆ ಮುಂಡೆ. ಅಲ್ಲ ಕಣತೆ, ಅವಳಿಗೇನು ಗೊತ್ತಾಗಕ್ಕಿಲ್ವಾ? ಮಗಳ ಜೀವನ ಹಾಳು ಮಾಡ್ತಾ ಕುಂತವಳಲ್ಲ, ಅವಳಿಗೇನವ ಹೆಂಗಾರ ಹಾಳಾಲಿ ಅಂತಾಳೆ. ಅವಳಿಗೇನು ಅವೆಲ್ಲ ನಿಗಾ ಇದ್ದಿದ್ರೆ ಅವೆಲ್ಲ ಕರ್ಕೊಂಡು ಊರು ತಿರ್ತಿದ್ಲ ಲೋಪರ್ ಮುಂಡೆ. ಅಯ್ಯೋ ಕಣ್ಣಲ್ಲಿ ನೋಡಿ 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 ಹುಚ್ಚು ಬಂದಂಗಾಗಿತ್ತು ಕಣ್ ಗಂಗೆ, ಹೆಂಗಾಗಿತ್ತು ಗೊತ್ತಾ ನನಗೆ? ಹುಚ್ಚ ಬರ್ಸ್ಬಿಟ್ಟಿದ್ಲು. ಸುದ್ದಿಯೋ ನಿನ್ನ ಏನಾರು ನಿನ್ನ ಹಾದಿಗೆ ಒಬ್ಬಂದ್ರು ಮಾತ್ರ ಎದ್ಗಿದ್ರಕೊಳಕ್ ಹೋಗ್ಬೇಡ, ಸರಿಯಾಗಿ ಇಳ್ಸು, ಹೇಳ್ಕೊಡ್ತೀನಿ ಕೇಳು. ಅಯ್ಯೋ ನಾನೇ ಕತೆ ಎದ್ರಕೊಳ್ಳನೆ, ನಾನು ಸುದ್ಗಿದಿಗೆ ಬಂದ್ರೆ ಸರಿಯಾಗಿ ಆಚಾರ ಬಿಡಿಸ್ತೀನಿ ಬಿಡಿ. ಅಷ್ಟ್ರಲ್ಲಿ ಇದ್ರೆ ಸರಿ, ಇವತ್ತಿನ ಕಾಲದಲ್ಲಿ ಒಳ್ಳೆ ತಂದಲ್ಲಿದ್ರೆ ಜನಗಳಿಗೆ ಅರ್ಥ ಆಯ್ಕಿಲ್ಲ. ನಾವೇನು ಅಂತ ತೋರ್ಬೇಕು, ಆಗಲೇ ಗೊತ್ತಾಗೋದು. ಅವಳು ಸರಿಯಿಲ್ಲ ಅವಳು, ನಾನುವೇ ಭಾಳ ಮಾಡ್ದೆ ಕಣ್ ಮಗ, ಓಸಿ ಮಾಡಿದ್ನವ. ಅಯ್ಯೋ ಒಬ್ಬ ಸೊಸೆ ಒಬ್ಬ ಮಗ ಅನ್ಕೊಂಡು ನಾನು ಬೇಕಾದಷ್ಟು ಮಾಡಿದೆ. ಎಷ್ಟು ಮಾಡಿದ್ರು ಅವಳಷ್ಟು ಉದ್ದಕ್ಕೆ ಮಾಡಿದ್ರು ಮಾಡಿದ್ರು ಅನ್ನೋದು ಅವಳು ಬಾಯಲ್ಲಿ ಬರ್ನಿಲ್ಲ ಕಣ್ ಮಗ. ಅಯ್ಯೋ ಅವ್ರು ಕಲ್ತಿರೋದು ಅವ್ರವ್ರಿಗೆ ಒಳ್ಳೇದು ಅತ್ತೆ. ಈಗ ನೋಡಿ ನೀವು ನಿಮ್ಮದೇ ಮನೇಲಿ ಇದ್ದೀರಿ, ಅವ್ರು ನೋಡಿ ಮತ್ತೆ ಹೆಂಗೆ ಊರು ಊರು ತಿರ್ಕೊಂಡು ನಿಂತಿದ್ದಾರೆ. ಅದೇ ಅಲ್ವಾ ಭಗವಂತನೇ ತೋರಿಸ್ತಾನೆ, ಮೇಲೊಬ್ಬ ಕುಂತವನೆ, ಒಳ್ಳೇದು ಕೆಟ್ಟದ ತೂಕ ಮಾಡೋಕ್ಕೆ ಮೇಲ್ ಕುತ್ಕೊಂಡು ಎಲ್ಲ ನೋಡ್ತಾನೆ ಕಣ್ಮಗ. ಅಂದರೆ ನಾವು ಕಣ್ಣಲ್ಲಿ ನೋಡ್ಬೇಕು ಅಷ್ಟೇ, ನೀನು ತಲೆಗೆಡ್ಸ್ಕೊಬೇಡ ಕಣವ. ಏನೋ ಬೇಜಾರಾದದಿಲ್ಲ ಇರಕ್ಕೆ, ಹೋಯ್ತೀನಿ ಅಂತಿದ್ರಿ ಬಾಡಿಗೆ ಮನೆ ಮಾಡ್ಕೊಂಡಿರಕ್ಕೆ. ಅಯ್ಯೋ ಇಲ್ಲ ಕಣತೆ, ಯಾಕೆ ಬೇಜಾರು ಪಾಪ ನೀವು ನಮಗೋಸ್ಕರ ನೀವು ಇಷ್ಟೊಂದು ರಿಸ್ಕ್ ತಗೊಂಡ್ರಲ್ಲ, ನಮಗೆ ಖುಷಿನೇ ಆಯಿತು. ಏನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು, ಎಲ್ಲ ಒಳ್ಳೇದಾಯ್ತದೆ, ಎಲ್ಲ ಒಳ್ಳೇದಾಯ್ತದೆ ವಾ, ಯಾವುದು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸರಿಯಾ? ಏನು ಇದು ಮಾಡ್ಕೊಳಕ್ ಹೋಗ್ಬೇಡ. ನಿನಗೆ ಏನು ಬೇಕು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಉಣ್ಕೊಂಡು ಚೆನ್ನಾಗಿರು, ಯತ್ನೆ ಮಾಡಬೇಡ ನೀನು. ಮತ್ತೆ ಪದ್ಮನ್ ಫೋನ್ ಮಾಡ್ಕೊಡಿ, ಮಾತಾಡ್ತೀನಿ, ಕರಿತೀನಿ, ಬರಲಿ. ಹೆಂಗೋ ಕೈ ಮತ್ತೀನಿ ಅಂದವರಲ್ಲ. ಅಯ್ಯೋ ಹೋಗ್ ಮಗ, ಅಯ್ಯೋ ಅದಕ್ಕೆ ಬೇರೆ ಏನು ಮಾಡಕ್ಕದ್ದೆ, ಹೋಗು ಬೇಡಕನ. ಅಯ್ಯೋ ಕುಡಿಯತ್ತೆ, ನಾನುವೇ ಹಂಗಂದ್ರಲ್ಲ ಕೈ ಮತ್ತತ್ತೀನಿ ಅಂದ್ಬಿಟ್ಟು ಅರ್ಧ ಕೆಜಿ ತತ್ತೀನಿ ಅಂತಿದ್ರು. ಅದಕ್ಕೆ 1 ಕೆಜಿ ಕೈ ಮನುವೆ 1 ಕೆಜಿ ಮಟನು ತಗೊಬನ್ನಿ, ಅವ್ರನ್ನೂ ಕರೆಯದ ಅಂತ ಅಂದೀನಿ. ಪದ್ಮನ್ನು ಪದ್ಮನ್ ಗಂಡನ್ನು ಬರಕ್ಕೆ ಹೇಳಿ. ಅಯ್ಯೋ ಹೆಂಗೋ ಬಿಡವ, ಹೆಂಗೋ ಬಿಡು. ಆ ಮುಂಡೆನಾರಿಯ ಒಂದು ದಿವಸ ಮಗಳು ಕರ್ದಿ ಬಾವಳಿಸ್ತಿಲ್ಲ ಕಣ್ಮಗ, ಹೆಂಗೋ ಅದಕ್ಕೆ ನಾದ್ನಿ ರೋಜ್ ಕಟ್ಟಾಗಿರಿ. ಅವಳು ಹಂಗಂತಿಲ್ಲು ಪದ್ಮನುವೇ ಅದಕ್ಕೆ ಕರ್ಕಬ ಅಂತ, ಕರ್ಕಬವ ಅದಕ್ಕೆ ಅಂತ ಹಂಗಂತಿದ್ಲು ಕಣವ. ಅಯ್ಯೋ ಹೋಗಕ್ಕಾಯ್ತದೆ, ಈಗ ಬರೋಕೆ ಹೇಳತ್ತೆ, ತರ ಕೇಳ್ಬಿಟ್ಟಿನಿ. ಆಯ್ತು ಹಾಕು, ಫೋನ್ ಮಾಡ್ತೀನಿ ನಾನು, ಮಾತಾಡ್ಕೊಟ್ಟೆ ನೀನು ಹಂಗನ್ನು ಒಂದು ಮಾತಾ. ಹಾಂ ಸರಿ ಅತ್ತೆ ಆಯಿತು, ಫೋನ್ ಮಾಡಿಕೊಡಿ ಮಾತಾಡ್ತೀನಿ. ಹಲೋ ಹೇಳವ ಮಗ, ನಿಮ್ಮ ಅದಕ್ಕೆ ಮಾತಾಡಲ್ಲ ಅಂತ ಕಣೆ, ಕೊಡ್ತೀನಿ ಮಾತಾಡು. ಹಾಂ ಕೊಡು ಕೊಡು. ಹಲೋ ಹಲೋ, ಚೆನ್ನಾಗಿದ್ದೀರಾ? ಹ್ಞೂ ಅದಕ್ಕೆ ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವ್ನಿ.
ಇವರು ಅಣ್ಣ ಚೆನ್ನಾಗಿದ್ದದ? ಹ್ಞೂ, ಚೆನ್ನಾಗವ್ರೆ ಅವ್ರುವೆ. ಇನ್ನೇನದಕ್ಕೆ ಸಮಾಚಾರ? ಅಯ್ಯೋ, ಅದು ಅಣ್ಣ ಕೈಮನು ಮಟನ್ ತಂದದೆ, ಅದಕ್ಕೆ ಬನ್ನಿ ಅಂತ ಫೋನ್ ಮಾಡಿದೆ. ಅಯ್ಯೋ, ಮಾಡ್ಕೊ ಉಣ್ಣೋದ್ರಕ್ಕೆ ಬೇಡಕನ ಹೋಗಿ, ನಮಗೆ ಇಲ್ಲಿ ಮಾಡಕ್ಕಿಲ್ವಾ? ನಾವು ಭಾನುವಾರ ಮಟನ್ ತಂದಿತ್ತು. ಅಯ್ಯೋ, ನೀವು ಮಾಡಕ್ಕಿಲ್ಲ, ನೀವು ಉಣ್ಣಕ್ಕಿಲ್ಲ ಅಂತ ಹೇಳಿದ್ವಾ ಪದ್ಮ, ಬನ್ನಿ. ಅಯ್ಯೋ, ಅದಕ್ಕೆ ಬನ್ನಿ ಹೋಗಿ ಅನ್ಬೇಡಿ, ಬಾ ಹೋಗು ಅಂತ ನೀವು ಅದಕ್ಕೆ. ಆಯಿತು, ಬಾ ಪದ್ಮ, ಬಾ, ಊಟ ಮಾಡ್ಕೊಂಡು ಹೋಗಿವ್ರಿ. ಅವ್ರು ನಿನ್ನ ಗಂಡನಿಗೂ ಕೊಡು ಫೋನ, ಹೇಳ್ತೀನಿ. ಹ್ಞೂ ಸರಿ, ಅದಕ್ಕೆ ಕೊಡ್ತೀನಿ, ಮಾತಾಡಿ. ಹಲೋ.
ಹಲೋ, ಹೇಳಿ ಅಕ್ಕ.
ಬನ್ನಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ. ಮಟನು ಮತ್ತು ಕೈಮ ತರಕ್ಕೆ ಹೋಗಾರೆ ನಿಮ್ಮ ಭಾವ. ಊಟ ಮಾಡ್ಕೊಂಡು ಹೋಗಿವ್ರಂತೆ, ಬನ್ನಿ.
ಅಯ್ಯೋ ಅಕ್ಕ, ಇಲ್ಲುವೇ ಭಾನುವಾರ ತಗೊಬಂದು ಕೊಟ್ಟಿದ್ದೆ, ಮಾಡಿದ್ಲು ಕಥ, ಊಟ ಮಾಡಿವಿ. ಊಟದ್ದೇನು ಯಾವತ್ತಿದ್ರು ಉಣ್ಬೋದು, ಬರೋ ಹೋಗೋ ಮನೆ, ಇವತ್ತೇ ಉಣ್ಬೇಕು ಅಂತೇನಿಲ್ಲ. ಹೆಂಗೋ ಸದ್ಯಕ್ಕೆ ಚೆನ್ನಾಗಿರ್ರಕ್ಕ ನೀವು. ನಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಚೆನ್ನಾಗಿರಿ, ನಮ್ಗೆ ಅಷ್ಟೇ ಸಾಕು, ಇನ್ನೇನು ಬೇಡ.
ಅಯ್ಯೋ, ಅದೇ ಕಂಗಂದಿರಿ, ನೀವು ಚೆನ್ನಾಗಿರ್ಬೇಡ್ದ? ನೀವು ನಾವು ಎಲ್ಲ ಚೆನ್ನಾಗಿರ್ಬೇಕು ಕತೆ. ಕರ್ಕ ಬನ್ನಿ ಪದ್ಮನ್ನ.
ಸರಿ ಆಯಿತು, ಬನ್ನಿ ನೀವು. ಬನ್ನಿ ಬಾವನ ಜೊತೆ. ಬಾವನ್ ಕರ್ಕೊಂಡು, ಬಾವನ್ಗೂ ಫೋನ್ ಮಾಡಿದೆ ನೆನೆ ದಿಸ್ಲೇ ಕರ್ಕೊ ಬನ್ನಿ ಬಾವ ಅಂತ, ಹೊಸ ಕೆಲಸ ಅದೇ ಅಂತ ಅಂತೂ. ಬಕ್ಕ ನೀನುವೇ.
ಹಾಂ, ಬರ್ತೀನಿ ಬರ್ತೀನಿ, ನೀವು ಫಸ್ಟ್ ಬನ್ನಿ. ಈಗ ನೀವು ಮುಂದಿನ ವಾರಕ್ಕೆ ಬರ್ತೀವಿ. ಅವರು ಕೆಲಸ ಒಪ್ಕೊಬಿಟ್ಟವ್ರೆ. ಈಗ ರಜಾ ಹಾಕೋರು ಆಗಕ್ಕಿಲ್ಲ ಕಣ, ಬರ್ತೀವಿ. ನೀವೀಗ ಬನ್ನಿ ಕರ್ಕೊಂಡು.
ಸರಿ, ಎಷ್ಟೊತ್ತು ಕಡ್ಗೆ ಆದದು?
ಮಧ್ಯಾಹ್ನ ದುಡ್ಡು ಕಾಯ್ತದೆ ಕತೆ, ಬನ್ನಿ. 4 ದಿವಸ ಇರ್ಲಂತೆ, ಇರ್ಸಿ ಪದ್ಮನ.
ಇಲ್ಲ ಕನಕ, ಇಲ್ಲಿ ಕೆಲಸ ಅಲ್ವಾ, ಆಯಿತು ಬಿಡಿ, ಕರ್ಕ ಬಂದ್ಬಿಡ್ತೀನಿ. ನಾಡ್ದು ಬೇಕಾದ್ರೆ ಬಂದರು ಬರಲಿ.
ಸರಿ ಆಯಿತು, ಕರ್ಕ ಬನ್ನಿ, ಮಿಸ್ ಮಾಡಬೇಡಿ.
ಸರಿ ಬಿಡಕ್ಕ, ಆಯಿತು. ಇಷ್ಟು ಪ್ರೀತಿಯಿಂದ ಕರಿತಾ ಇದ್ದೀರಿ, ಬರಕಿಲ್ಲ ಅನ್ನಕ್ಕದ, ಬತ್ತೀವಿ ಬಿಡಕ್ಕ. ಏನೋ ಅವ್ರಾರೇ ಒಂದು ದಿವಸ ಹಿಂಗೆ ಕರ್ದಿ ಪ್ರೀತಿಯಿಂದ ಬಾವಣಿಸ್ತಿಲ್ಲ, ಅಲ್ಲೇ ಉಂತ ಕುಂತ್ಕೊಂಡಿದ್ರು ಬನ್ನಿ ಊಟ ಮಾಡಿ ಅಂತ ಒಂದು ಮಾತು ಕರಿತಿತ್ತಿಲ್ಲ. ಹೆಂಗೋ ನೀವಾರು ಇಷ್ಟು ಪ್ರೀತಿ ತೋರ್ತಾ ಇದ್ರಲ್ಲ, ನಮ್ಗೆ ಅಷ್ಟೇ ಸಾಕು ಕಣಕ್ಕ. ನೀವು ಇಕ್ನೇಬೇಕು, ನಾವು ಬಂದು ಉಣ್ಣೇಬೇಕು ಅನ್ನೋದಿಲ್ಲ. ಈ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಕ್ಕಾಗಿಲ್ಲ ಅಷ್ಟೇ.
ಅಯ್ಯೋ, ಯಾಕಂಗಂದಿರಿ? ಏನು ಸತ್ತಾಗಿ ಓದ್ಕೊ ಹೋದವ? ಬನ್ನಿ, ಹಂಗೆಲ್ಲ ಇದು ಮಾಡ್ಕೋಬೇಡಿ ನೀವು. ಅಯ್ಯೋ, ಆಗಿ ಅದನ್ನೆಲ್ಲ ಮರ್ತ್ಬಿಡಿ. ಅವ್ರು ಹೆಂಗಿದ್ರು ಅದು ಗೊತ್ತಿಲ್ಲ, ಇನ್ನು ಮುಂದಕ್ಕೆ ನಮ್ಮ ಕೂಡ ನೀವು ಚೆನ್ನಾಗಿರಿ ಅಷ್ಟೇ.
ಸರಿ ಬಿಡಕ್ಕ, ಆಯಿತು. ಇಷ್ಟೆಲ್ಲ ಹೇಳಿದ್ಮೇಲೆ ಬರಕಿಲ್ಲ ಅನ್ನಕ್ಕದ. ಸರಿ, ಬತ್ತೀವಿ ಬಿಡಿ.
ಹ್ಞೂ ಸರಿ, ಪದ್ಮನ್ ಕೊಡಿ. ಹಲೋ, ಅದಕ್ಕೆ ಹೇಳಿ ಪದ್ಮ, ಬವ್ವ. ಹ್ಞೂ ಸರಿ, ಅದಕ್ಕೆ ಬರ್ತೀವಿ ಬಿಡಿ. ಹಂಗಂದ್ರಲ್ಲ, ಕರ್ಕ ಬಂದಾರಂತಲ್ಲ. ಬರ್ತೀವಿ. ಎಷ್ಟೊತ್ತು ಕಾಲದ ಅಡುಗೆ? ಮಧ್ಯಾಹ್ನದ ಹೊತ್ತು ಕಾಯ್ತದೆ, ಬನ್ನಿ, ಉಳ್ಕೊಳ್ಳಂತೆ ಅವ್ರಿಗೂ ಹಂಗನ್ನು. ಹ್ಞೂ ಆಯಿತು, ಅದಕ್ಕೆ ಹೇಳ್ತೀನಿ ಅವ್ರಿಗೂ. ಐಕಳ್ನು ಕರ್ಕ ಬವ್ವ. ಹ್ಞೂ ಸರಿ, ಅದಕ್ಕೆ ಆಯಿತು, ಕರ್ಕ ಬರ್ತೀನಿ. ಹ್ಞೂ ಕೊಡೋಣ ಅತ್ತೆ ಕೈಲಿ. ಹಾಂ, ಕೊಡೋದಕ್ಕೆ. ಹ್ಞೂ ಹೇಳ್ ಮಗ. ಹ್ಞೂ ಇನ್ನೇನವ? ಇನ್ನೇನು ಇಲ್ಲ ಕಣ್ ಮಗ. ಅಣ್ಣ ಒಂದು ಚೀಲವ ಅವರೆಕಾಯಿ ಕುಯ್ಕ ಬಂದು ಕೊಟ್ಟಿದ್ದೆ, ಚಿತ್ತಿಸ್ಕೊಂಡು ಒಣಗಿಸ್ಕೊಳ್ಳಿ ಅಂದ್ಬಿಟ್ಟು. ಏನು ಎಳೆ ಎಳೆವೆ ಸುಮಾರಾಗ ವ್ಯಾಪಾರ ಬಲ್ತಿಲ್ಲ. ಅದಕ್ಕೆ ಸಾರ್ಗಿರ್ ಮಾಡ್ಕೊಂಡು ಉಣ್ಕೊಂಡು ಇನ್ನೊಂದ್ಸತಿ ಬಲ್ತ್ ಮೇಲೆ ಬೇಕಾದ್ರೆ ಕುಯ್ಕ ಬಂದ್ಬಿಟ್ಟು ಎಡ್ಕೊಂಡು ಉಣಿ ಹಾಕೊಂಡು ಚಿತ್ಕಿಸ್ಕೊಂಡು ಒಣಗಿಸ್ಕೊಂಡು ಮಡಿಕೊಂಡ್ರೆ ಬೇಸಿಗೆ ಕಾಲ ಕಾಯ್ತವೆ ಅಂದ್ಬಿಟ್ಟು. ಅದಕ್ಕೆ ಅಂದ್ಲು, ಅದೇ ಕೈ ತರಕ್ಕೆ ಹೋಗಿದ್ದಾನಂತೆ ಅಣ್ಣ, ಅದಕ್ಕೆ ಹೆಚ್ಚಾಗಿ ತಕ ಬನ್ನಿ, ಪದ್ಮರು ಬರ್ತಾರೆ, ಬರಕ್ಕೆ ಹೇಳ್ತೀನಿ ಅಂತ ಅಂದ್ಲಂತೆ. ಅದಕ್ಕೆ ಫೋನ್ ಮಾಡ್ಕೊಡ್ರತೆ, ಮಾತಾಡ್ತೀನಿ ಅಂತ ಅಂದ್ಲು. ಅದಕ್ಕೆ ಮಾಡ್ದೆ ಕಣವ. ಬಂದಿರಾ? ಹ್ಞೂ ನೋಡ್ತೀನಿ ತಡವ, ಕೇಳ್ತೀನಿ ಇವ್ರನ್ನ. ಕರ್ಕ ಬಾ, ಕರ್ಕ ಬವ್ವ. ನೋಡು, ಆಸೆ ಮಾಡತ್ತಾಗ ಬರಬೇಕು. ಆಗ್ಲಾರೆ ಅವಳು ತೊಡಗಾಲ್ ಮುಂಡೆ ಕರ್ದಿ ಭಾವನಿಸ್ತಿತ್ತಿಲ್ಲ, ಬತ್ತಿತ್ತಿಲ್ಲ. ಈಗ ನಿಮ್ಮ ಅದಕ್ಕೆ ಎಷ್ಟು ಆಸೆ ಮಾಡ್ತದೆ. ಬಾ ಬಾ, ಕರ್ಕ ಬಾ, ಹೇಳ್ಬಿಟ್ಟು ಕರ್ಕ ಬಾ. ಸರಿ ಆಯ್ತು ಬಿಡು, ಕರ್ಕ ಬರ್ತೀನಿ. ಅದಕ್ಕೆ ಅಣ್ಣನ ಕಳ್ಸೋದ್ರೆ ಕಳ್ಸಕ್ಕಿಲ್ಲ ನೀನು ಮಾತ್ರವ. ಅಯ್ಯೋ ಬೇಡ ಅಂದಿದನವ, ಹೋಗ್ಬೇಡ ಅಂತ ನೆನ್ನೇನೋ ಹಂಗಂದೆ ಕಣವ. ಅದೇನೋ ಆಳ್ಗಳೆಲ್ಲ ಒಪ್ಕೊಬಿಟ್ಟಿದಾರಂತೆ ಕೆಲ್ಸವ, ಅದಕ್ಕೆ ಹೋಯ್ತೀವಿ ಅನ್ಕೊಂಡು ಸುಮ್ಮನೆ ಅವರೇ ಕತೆ. ಸರಿ ಆಯಿತು, ನೋಡತ್ತಾಡು, ಅವ್ರಿಗಂಗೆ ಅಂತೀನಿ. ಏನಾರು ಹೋಗದ ಅಂತಂದ್ರೆ ಬತ್ತೀವಿ ಮಧ್ಯಾಹ್ನದೊತ್ತಿಗೆ. ಸರಿ ಬಾ. ಕೆಲ್ಸಕ್ಕೆ ಹೋಗಿಲ್ವಾ ವ್ಯಾಪಾರಕ್ಕೆ? ಇವತ್ತು ಹೋಗಿಲ್ಲ ಕಣವ, ಉಳ್ಕೊಂಡವ್ರೆ. ಮತ್ತೆ ಕರ್ಕ ಬಾ, ಕರ್ಕ ಬವ್ವ, ಒಂದು 4 ದಿವಸ ಇರುವಂತೆ. ಕೇಳ್ತೀನಿ, ಒಂದು 2 ದಿವಸ ಇರ್ತೀನಿ ಅಂತ. ನೋಡೋದೇನಂದರು. ಸರಿ ಕಣವ, ಆಯಿತು ಆಯಿತು.
ಲೇ ತಗೋ ಮಟನ.
ಎಷ್ಟು ತಗ ಬಂದ್ರಿ?
ಹೇಳ್ದಲ್ಲ ಪದ್ಮೋರ್ ಕರೆಸ್ತೀನಿ ಅಂದ್ಬಿಟ್ಟು 1 ಕೆಜಿ ಕೈ ಕಟ್ ಮಾಡಿಸ್ದೆ, 1 ಕೆಜಿ ಮಟನು.
ಸರಿ ಆಯಿತು.
ಇನ್ನೇನಾರು ಬೇಕಾ?
ಮೆಂತ್ಯ ಸೊಪ್ಪು ತಗೊಬನ್ನಿ, ಹಂಗೆ ಸಾಂಬಾರು ಸೊಪ್ಪು, ಶುಂಠಿ, ಮೊಟ್ಟೆ, ಕಡಲೆ ಇಷ್ಟು ತಗೊಬನ್ನಿ ಎಲ್ಲ ಅದೇ ಕತೆ.
ಸರಿ ತಕೋ, ತೊಳ್ಕೊಳೋದು ಏನು ರೆಡಿ ಮಾಡ್ಕತ್ತೇರು, ಕಾಯಿಗೆ ತುರ್ಕತ್ತೇರು, ಹೋಗಿ ತಗೊಬತ್ತೀನಿ.
ಮಗ ತಗೊಬರೋ ಕಾಯಿಗೆ ತುರ್ಕೊಟ್ಟನ ತಕಬ ಸಾಕಲ್ವ? ಅವರೆಕಾಳು ಜಾಸ್ತಿ ಹಾಕ್ಬೇಡ, ತೆಳ್ಳಗಿರ್ಲಿ. ಉನಿ ಹಾಕ್ಬಿಡು, ಒಂದ್ಗಳು ಚಿಕ್ಕಿಸ್ಕೊಳಕಾಯ್ತದೆ ಒಂದು ಅರ್ಧ ಗಂಟೆ ಉನಿ. ಹ್ಞೂ ಸರಿ ಅತ್ತೆ, ಆಯಿತು.
ತಕೋ ತೊಳ್ಕೊ, ಇನ್ನೊಂದು ಬೋಸಿಗೆ ಹಾಕಿ ಮಡಿಕೋಗು, ಕೊತ್ತಿಗಿತ್ತಿ ಬಿದ್ದವು ಸಾರು.
ಹ್ಞೂ ಸರಿ ಆಯಿತು.
ಅವ್ವ ಪದ್ಮರ್ಗೆ ಫೋನ್ ಮಾಡಿದ್ರ?
ಹ್ಞೂ ಮಾಡ್ಸಿದ್ಲು ಕಣಪ್ಪ, ನೀನು ಹೇಳ್ತೀನಿ ಮಾಡಕಂಡು ಬಿಡ್ನಿಲ್ಲ ಕಲ, ಅದಕ್ಕೆ ಮಾಡಿದೆ.
ಹ್ಞೂ ಅವಳೇ ಹಂಗಂದ್ಲು ಕರೆಸ್ತೀನಿ ಅಂತ ಪದ್ಮನ.
ಅಯ್ಯೋ ಹೆಂಗೋ ಬಿಡಪ್ಪ, ಇಷ್ಟು ದಿವಸಕ್ಕೆ ಅಂಟ್ಲುವೆ ನಿನಗಾರ ತಂಗಿ ಅಂತ ಆಸೆ ಆಗ್ಲಿಲ್ಲ, ಜ್ಞಾನ ಬರ್ನಿಲ್ಲ. ಹೆಂಗೋ ನನ್ನ ಸೊಸೆನಾರೇನೆ ಅನ್ಸ್ಕೊತಾವಳಲ್ಲ. ಅಯ್ಯೋ ಓಸಿ ಖುಷಿ ಪಡ್ತಿದ್ದಿಲ್ಲ ಕಲ ಪದ್ಮ. ಆಮೇಲೆ ಅವ್ಳ ಗಂಡು ಮಾತಾಡ್ತು, ಓಸಿ ಖುಷಿ ಪಡ್ನಿಲ್ಲ. ಹೆಂಗೋ ದೇವ್ರದಿಂದ ಹೆಂಗೋ ಚೆನ್ನಾಗಿ ನೋಡ್ಕಲ್ಲ ಪಾಪ, ಒಳ್ಳೆ ಹೆಣ್ಣು.
ಹ್ಞೂ ಒಸಿ ಆಸೆ ಮಾಡಳವ, ಪದ್ಮನ್ ಕರ್ಸು ಪದ್ಮನ್ ಕರ್ಸು ಕರೆ ಫೋನ್ ಮಾಡಿ ಅನ್ಕೊಂಡು ಏನು ಆಟ ಹಿಡಿದ್ಬಿಟ್ಲು.
ಹೆಂಗೋ ಬಿಡಪ್ಪ ತಗಿ, ಹೆಂಗೋ ನಿಮ್ಮ ಅಪ್ಪಿದ್ರೆ ಒಸಿ ಖುಷಿ ಪಡ್ತಿತ್ತ, ಇವಳು ಭಾವನೆನ ನೋಡಿ ಅಯ್ಯೋ ಒಸಿ ಖುಷಿ ಪಡ್ತಿದ್ದಿಲ್ಲ ಕಣಪ್ಪ ಮಾತ್ರ.
ಹ್ಞೂ ಕಣವ ಮಾತ್ರ, ಅಯ್ಯ ಅಪ್ಪ ಇದ್ರ ಮಾತ್ರ ಒಸಿ ಖುಷಿ ಪಡ್ತಿತ್ತಿಲ್ಲ. ಹ್ಞೂ ಅಪ್ಪ ಇದ್ರ ಮಾತ್ರ ಒಸಿ ಖುಷಿ ಪಡ್ತಿತ್ತಿಲ್ಲ ಕಣವ. ಹ್ಞೂ ತಡವಿಲಿ ಹೊಸ ಅಂಗಡಿ ಗಂಟು ಓಟ್ ಬರ್ತೀನಿ, ಹೊಸ ಸಾವನ್ ಗೇಳಲ್ಲ ತಗೊಂಡು.
ಉಂಕ ತರೋಲ್ಲ ಮಗ, ತರೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.